ಗೆಲ್ಸ್ಕೊಟ್ಟಿದ್ರಿ, ಖಂಡಿತವಾಗ್ಲೂ ಅದನ್ನು ನಾನು ಮಾಡೇ ಮಾಡ್ತೀನಿ. ಬಟ್ ಲೇಟ್ ಆಗ್ಬೋದು, ಮಾಡೇ ಮಾಡ್ತೀನಿ. ಸಾಕಷ್ಟು ಜನ ತಾವು ಕೇಳಿದಿರಿ, ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ, ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ ಅಂತ ಸಾಕಷ್ಟು ಜನ ಕೇಳಿದ್ದಾರೆ. ಸುಮಾರು ಜನ ಫೋನ್ ಮಾಡಿ, ಅಣ್ಣ ಮಾವೂರು ನನ್ನ ಮಾವೂರು ನನ್ನ ಅಂತ ಕೇಳ್ತಾರೆ. ನಾನು ಏನು ಎತ್ಕೊಂಬರ್ಲಿ ನಿಮ್ಮೂರಿಗೆ? ಒಂದು ಪ್ರಶ್ನೆ ಕೇಳಿ, ಏನು ಎತ್ಕೊಂಬರ್ಲಿ ನಿಮ್ಮೂರಿಗೆ? ನಾವು ಊರಿಗೆ ಬಂದ ಶಾಸಕರು ಒಂದು 8 ಲೆಟ್ರ್ ಕೊಡ್ತೀವಿ, ನಾನು ಯಾವ ಲೆಟ್ರಿಗೆ ಉತ್ತರ ಕೊಡಲಿ? ಬಹುಶಃ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನನ್ನ ಕೈಲಿ ಬರೋಕ್ಕಾಗ್ತಾ ಇಲ್ಲ. ಜೋಬ್లో ದುಡ್ಡುಂಟೆ ಅದು ನನಗೆ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊಂಡು ಒಂದು 8-9 ಲೆಟರ್ ಕೊಡ್ತೀವಿ. ಯಾವುದೇ ಊರಿಗೆ ಹೋಗಲಿ ನಂಗೆ ಮನೆ ಇಲ್ಲ ಅಂತ ಲೆಟರ್ ಕೊಡ್ತಾರೆ. ಸರ್ಕಾರದ ಒಂದು ಮನೆ ಕೊಟ್ಟಿಲ್ಲ, ನಾನೊಬ್ಬನಿಗೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಮನೆ ಕೊಟ್ಟಿಲ್ಲ. ಎಲ್ಲೇನೋ ಹೋಗ್ಲಿ ನಂಗೆ ಹಣ ನನಗೆ ಮನೆ ಕೊಡು, ನನಗೆ ಮನೆ ಕೊಡು. ಅವಾಗ ಲಾಸ್ಟ್ ಏನು ಹೇಳ್ತೀನಿ ನೀವು? ಶಾಸಕ ಲೆಟ್ರ್ ಇಷ್ಟಪ್ಪ ಕಿಲ್ಲೇ ಇಲ್ಲದು, ನನಗೆ ಕೊಟ್ಟರೆ ನಾನು ನಿಮ್ಗೆ ಕೊಡ್ಬೋದು. ನಾನೊಬ್ಬನಿಗೆ ಅಲ್ಲ, ಕೋಲಾರ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಮನೆ ಕೂಡ ಕೊಟ್ಟಿಲ್ಲ. ಈಗ ಮೊನ್ನೆ ಸೆಷನ್ ಒಪ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಒಂದೊಂದು ತಾಲೂಕಿಗೆ 1,000 2,000 ಮನೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ ಖಂಡಿತವಾಗ್ಲೂ ಈಗೇನು ನಮ್ಮ ಎಲ್ಲ ಲೀಡರು ನಮ್ಮ ಹೇಳ್ತಾ ಇದ್ದಾರೆ, ಫೆಬ್ರವರಿ ಮತ್ತು ಮಾರ್ಚ್ ಒಳಗಡೆ ಒಂದು ರೌಂಡ್ ಎಲ್ಲ ಒಂದು ಪಂಚಾಯತಿಗೆ ಹೋಗಿ ಬರ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಬೇಕು ಅಂತ ಹೇಳಿದ್ದಾರೆ. ಇಲ್ಲ ನಾನು ಬರೋದು, ಇಲ್ಲಿ ನಿಮ್ಮನ್ನು ಕರ್ಸ್ಕೊಳ್ತಕ್ಕಂಥ ಕಾರ್ಯಕ್ರಮ ನಾವು ಇಟ್ಕೊತೀವಿ. ಮುಂದೊಂದು ದಿವಸ ಲೇಟ್ ಆಗ್ಬೋದು, ಖಂಡಿತವಾಗ್ಲೂ ನಮ್ಮ ನಿಮ್ಮ ಸಂಬಂಧ ಗಟ್ಟಿಯಾಗಿದ್ರೆ ಖಂಡಿತವಾಗ್ಲೂ ಅದು ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ. ದಯವಿಟ್ಟು ಎಲ್ಲ ನನ್ನ ಮುಖಂಡರಲ್ಲೂ, ಎಲ್ಲ ನನ್ನ ಜಾತಿ ಮುಖಂಡರಲ್ಲೂ, ಎಲ್ಲ ಪಂಚಾಯತಿ ಮುಖಂಡರಲ್ಲೂ ನಾಳೆಯಿಂದ 8 ದಿವಸ ಏನು ಓಂ ಶಕ್ತಿ ಬಸ್ಗಳನ್ನು 35,000 ಹೆಣ್ಮಕ್ಳನ್ನ ಕಳಿಸ್ತಾ ಇದ್ದೀವಿ. ಎಲ್ಲ ಕಡೆ ಹೋಗಿ ತಾವೇ ನಿಂತು ನನಗೆ ಈ ಕೆಲಸವನ್ನು ಮಾಡಬೇಕು ಅನ್ನೋದು ನನಗೆ ಒಂದು ಧೈರ್ಯ ಇದೆ. ಖಂಡಿತವಾಗ್ಲೂ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ನನಗಿದೆ. ಆ ಕೆಲಸ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಸಂಘಟನೆಯನ್ನು ಒತ್ತು ಕೊಡಬೇಕು. ನಾವು ಸಂಘಟನೆಗಾರರು, ಸಂಘಟನೆಗೆ ಒತ್ತು ಕೊಡಬೇಕು. ನಾನು ಒಂದು ಮಾತನ್ನು ಹೇಳ್ತೀನಿ, ಇವತ್ತು ನನ್ನ ಹತ್ರ ಬಾಡಿ ಇಲ್ಲ. ಬಾಡಿ ಅಂದರೆ ನಮ್ಮ ಹತ್ರ ಇದು ತಾಲೂಕ್ ಪಂಚಾಯತಿ ಬಾಡಿ ಇಲ್ಲ, ಜಿಲ್ಲಾ ಪಂಚಾಯತಿ ಬಾಡಿ ಇಲ್ಲ. ಈ ಬಾಡಿ ಯಾವಾಗ ಇದ್ದಾಗ ಒಂದು ಜಿಲ್ಲಾ ಪಂಚಾಯತಿನ ತಾಲೂಕ್ ಪಂಚಾಯತಿ ನನ್ನ ಪಕ್ಕದಲ್ಲಿ ಇದ್ದಾಗ ಜನ ಅವ್ರ ಹತ್ರ ಹೋಗ್ತಾರೆ, ನಮ್ಮ ಹತ್ರ ಬರ್ತಾರೆ. ಅವೇನು ಇಲ್ದಾಗ ಏನು ಮಾಡ್ತಾರೆ? ಸೊ ಅದರಿಂದ ಸರ್ಕಾರ ಒಪ್ಕೊಂಡಿದೆ, ಮಾರ್ಚ್ 24ನೇ ತಾರೀಕು ಒಳಗಡೆ, ಏಪ್ರಿಲ್ 1ನೇ ತಾರೀಕು ಒಳಗಡೆ ಸರ್ಕಾರ ಏನು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಈ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಆದಾಗ ತಾವೆಲ್ಲ ಸ್ಥಳೀಕರು, ತಾವೆಲ್ಲ ದುಡ್ದಿರೋರು, 15 ವರ್ಷಗಳಿಂದ ಕಾದು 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 ಕುಳಿತಿರ್ತಕ್ಕಂಥ ಜನ ನಿಮ್ಮ ಋಣ ತೀರ್ತಕ್ಕಂಥ ಸಮಯ ಹತ್ರ ಬರ್ತಾ ಇದೆ. ಖಂಡಿತ ಆಗ್ಲೂ ಒಬ್ಬ ಶಾಸಕನಾಗಿ ನೀವು ನಂಬಿರ್ತಕ್ಕಂಥ ಒಂದು ವ್ಯಕ್ತಿಯಾಗಿ ನಿಮ್ಮ ಋಣ ತೀರ್ತಕ್ಕಂಥ ಟೈಮ್ ಬಂದಿದೆ. ನಾನೇ ಎಲ್ಲ ಥರ ಇಲ್ಲೇ ಇದ್ದು ಖಂಡಿತವಾಗ್ಲೂ ಗೆಲ್ಲಿಸುವಂಥ ಪ್ರಯತ್ನವನ್ನು ಮಾಡೋಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಹತ್ರ ಬರ್ತಾ ಇದ್ದೀವಿ. ಒಳ್ಳೇದಾಗಲಿ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ನಮ್ಮ ಸಂಘಟನೆ, ನಮ್ಮ ಒಗ್ಗಟ್ಟು, ನಮ್ಮ ಜನ ನಂಬಿರ್ತಕ್ಕಂಥ ತೀರ್ಪು ಒಳ್ಳೇದಾಗಿರಲಿ ಅಂತ ಹೇಳ್ತಾ ಎಲ್ಲರಿಗೂ ಒಂದೇ ದಿವಸ ಹೇಳ್ತೀನಿ, ಇನ್ನು ಏನು ಒನ್ ನೇಷನ್ ಒನ್ ಎಲೆಕ್ಷನಿಂದ ಎಲ್ರಿಗೂ 5 ವರ್ಷ ಆದರೆ ಬಹುಶಃ ನಿಮ್ಮ ಶಾಸಕರಿಗೆ ನಿಮಗೆ 6 ವರ್ಷ ಆಗ್ತಾ ಇದೆ.
6 ವರ್ಷ ಆಗ್ತದೆ. ಮುಂದಿನ ಎಲೆಕ್ಷನ್ ಬಹುಶಃ 29ಕ್ಕೆ. ನಾನು ಗೆದ್ದಿದ್ದ ಮನೆ 23, 29 ಅಂದ್ರೆ 6 ವರ್ಷ ಆಗ್ತದೆ. ಇವತ್ತು ಎಲೆಕ್ಷನ್ ಕಂಪ್ಲೀಟ್ ಮಾಡಿ 1 ವರ್ಷ 6 ತಿಂಗಳಾಗಿದೆ, 7 ತಿಂಗಳಾಗಿದೆ. ಸೊ ಮುಂದಿನ ದಿವಸ ನಿಮ್ಮೆಲ್ಲರ ನಂಬಿಕೆ ಉಳಿಸ್ಕೊಂತೀವಿ ಅಂತ ಹೇಳ್ತಾ, ಇನ್ನು ಮುಂದೆ ಪ್ರತಿ ಮಂಗಳವಾರ ಏನು, ಪ್ರತಿ ಮಂಗಳವಾರ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ. ಪ್ರತಿ ಮಂಗಳವಾರ ನಾನು ಆಫೀಸಲ್ಲಿ ಕೂತ್ಕೊತಾ ಇದ್ದೀನಿ, ನಮ್ಮ ತಾಲೂಕು ಕಚೇರಿ ಆಫೀಸಲ್ಲಿ. ತಾವುಗಳು ಬಂದು ದಯವಿಟ್ಟು ಏನೇನು ಕೆಲಸ ಇದ್ರೆ ಕೂಡ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ತಾ, ಇಷ್ಟೊತ್ತು ಅವಕಾಶ ಕೊಟ್ಟಿದ್ದ ಎಲ್ಲ ಲೀಡರ್ಸ್ಗೂ ನಾನು ನಮಸ್ಕರಿಸುತ್ತಾ, ದಯವಿಟ್ಟು ಇನ್ನು ಮುಂದೆ ಸ್ವಲ್ಪ ಆಕ್ಟಿವ್ ಆಗಿ, ಆಕ್ಟಿವ್ ಆಗಿ, ಯಾಕಂದ್ರೆ ಜನ ಮುಂದೆ ನಾವು ಹೋಗ್ಬೇಕಾಗುತ್ತೆ, ಆಕ್ಟಿವ್ ಆಗಿ. ಸೊ ಮುಂದೊಂದು ದಿವಸದ ಜನ ನಂಬಿಕೆಯನ್ನು ಉಳಿಸ್ಕೊಬೇಕು ಅಂತ ಹೇಳ್ತಾ, ತಮ್ಮೆಲ್ರಿಗೂ ಎಲ್ರಿಗೂ ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು. ವಿಶೇಷವಾಗಿ ಇದನ್ನ ಕಟ್ ಮಾಡಿ 35,000ಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ತಾವೇನು ಹೋಗ್ತಾ ಇದ್ದೀರಿ, ಏನು ನಮ್ಮ ಓಂ ಶಕ್ತಿ ತಾಯಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಕೆಲವೇ ದೂರದಲ್ಲಿ 70 ಕಿಲೋಮೀಟರ್ ಸಮುದ್ರ ಇದೆ. ಆ ಸಮುದ್ರ ಅಲೆಗಳು ಜಾಸ್ತಿ ಆಗಿದೆ. ಮೊನ್ನೆ ತಾನೇ ನಡಿ ಬರ್ತಕ್ಕಂಥ ಘಟನೆ ನಮ್ಮ ತಾಲೂಕಲ್ಲಿ ನಡೆದಿದೆ. ಅದನ್ನೇ ಮಾನ್ಯ ಮುಖ್ಯಮಂತ್ರಿ ಗಮನ ತಗೊಂಬಂದು, ಏನ ಹೆಣ್ಮಕ್ಳಿಗೆ, ಸತ್ತಿರ್ತಕ್ಕಂಥ ಹೆಣ್ಮಕ್ಳು, ನಮ್ಮನ್ನು ಹೋಗಿರ್ತಕ್ಕಂಥ ಬಿಟ್ಟು ಹೋಗಿದ್ದ ಹೆಣ್ಮಕ್ಳಿಗೆ 5-5 ಲಕ್ಷ ರೂಪಾಯಿ ಕೊಟ್ಟು, ಸೊ ನನ್ನ ಕಡೆಯಿಂದ ಒಂದು ಸಹಾಯಧನವನ್ನು ಮಾಡಿ, ಈಗಾಗಲೇ ಕ್ರೈಸ್ಟ್ ಹತ್ರ ಮಾತಾಡಿದ್ದೀನಿ. ಅದು ಐದು ಮನೆಗಳಿಗೆ ಒಂದು ಕೆಲಸ ಕೊಡೋ ಮುಖಾಂತರವಾಗಿ ನಾನು ಫೆಬ್ರವರಿಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಇನ್ನೊಂದು ದುರಂತ ನಡೀತು. ಒಟ್ಟಳ್ಳಿ ಗೇಟಲ್ಲಿ ಒಂದು ಐದು ಜನ ಕೂಲಿ ಕಾರ್ಮಿಕರನ್ನ ಏನು ಟೆಂಪೋ ಹೊಡ್ಕೊಂಡು ಹೋಯ್ತೋ, ಅದೊಂದು ದುರದೃಷ್ಟ ಕೂಡ ಅಂತ ಹೇಳ್ಬೋದು. ಸೊ ಇದಕ್ಕೂ ಕೂಡ ನಾನು CM ಹತ್ರ ಮಾತ್ರ 2 ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಈಗಾಗಲೇ ಘೋಷಣೆ ಮಾಡಿದ್ದೀವಿ. ನಾಳೆ ಅಥವಾ ನಾಳಿದ್ದು ಚೆಕ್ ತಗೊಂಬಂದು ಅವ್ರ ಮನೆಗೆ ಕೊಡ್ತೀವಿ. ದಯವಿಟ್ಟು ನೀವು ಟೂರ್ ಹೋಗೋದು ಮುಖ್ಯ ಅಲ್ಲ ಹೆಣ್ಮಕ್ಳು, ನೀವು ಓಂ ಶಕ್ತಿ ಮಾಲೆ ಹಾಕೋದು ಮುಖ್ಯ ಅಲ್ಲ, ನನಗೆ ನೀವು ಮುಖ್ಯ, ನನಗೆ ನೀವು ಮುಖ್ಯ, ನಿಮ್ಮ ಪ್ರಾಣ ಮುಖ್ಯ. ಸೊ ದಯವಿಟ್ಟು ಯಾರೂ ಸಮುದ್ರ ಕಡೆ ಹೋಗಬೇಡಿ. ನೀವು ನಾಳೆಯಿಂದ ನಾನು ಶುಭ ಕೋರ್ತಾ ಇದ್ದೀನಿ, ನಿಮ್ಮ ಪ್ರಯಾಣ ಸುಖವಾಗಿರಲಿ. ಆ ತಾಯಿ ದರ್ಶನ ಮಾಡ್ಕೊಂಡು ನೇರವಾಗಿ ಮನೆಗೆ ಬನ್ನಿ. ದಯವಿಟ್ಟು ಯಾರು ಸಮುದ್ರ ಹತ್ರ ಹೋಗಿ ನಾವು ಬೇರೆ ಒಂದು ಘಟನೆಗೆ ಒಳಗಾಗೋದು ಬೇಡ. ಹಾಗೂ ಬಸ್ಗಳು ಕೂಡ ಬೆಳಗ್ಗೆ ಬೇಗ ಹೋಗಿ ರಾತ್ರಿ ಬೇಗ ಬರಲಿ ಅಂತ ನಾನು ನಮ್ಮಲ್ಲಿ ಕೇಳ್ಕೊಂತ, ಒಬ್ಬ ಶಾಸಕರಾಗಿ, ನಿಮ್ಮ ಮನೆಯ ಮಗನಾಗಿ, ಈ ಮುಳಬಾಗಿಲು ತಾಲೂಕಿನ ಒಬ್ಬ ವ್ಯಕ್ತಿಯಾಗಿ ನಿಮಗೆ ನಿಮ್ಮ ಪ್ರಯಾಣ ಸುಖವಾಗಿರಲಿ ಅಂತ ನಾನು ಬಯಸ್ತಾ, ನಿಮ್ಮ ಆರೋಗ್ಯನೇ ನನಗೆ ಮುಖ್ಯ ಅಂತ ಹೇಳ್ತಾ, ದಯವಿಟ್ಟು ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ.